ಸ್ಮಾರ್ತರಿಗೆ, ಭಾಗವತರಿಗೆ, ಶ್ರೀ ವೈಷ್ಣವರಿಗೆಲ್ಲರಿಗೂ ಸಹಿತವಾಗಿ ಏಕಾದಶಿ ತಿಥಿ ಇರತಕ್ಕಂಥದ್ದು. ಸ್ಮಾರ್ತ ಭಾಗವತ ಶ್ರೀ ವೈಷ್ಣವಾನಾಂ ಏಕಾದಶಿ. ಏಕಾದಶಿ ಇದು ಒಂದು ಅತ್ಯಂತ ಪವಿತ್ರವಾದಂತಹ ದಿವಸ, 11ನೇ ದಿವಸವಾಗಿರ್ತಕ್ಕಂಥದ್ದು. ತಿಥಿಯಲ್ಲಿ 11ನೇ ತಿಥಿ, ಅರ್ಥಾತ್ ಕೃಷ್ಣ ಪಕ್ಷದ ತಿಥಿ 11ನೇ. ಆದ್ದರಿಂದ 15, 10, 25, 1, 26, 26ನೇ ತಿಥಿಯಾಗಿರ್ತಕ್ಕಂಥದ್ದು. ಈ 26ನೇ ತಿಥಿಯಂತಹ ಇವತ್ತಿನ ದಿವಸ ಅದು ಶನಿ ಅಧಿಪತಿ 26ರ ಸಂಖ್ಯೆಗೆ ಇವತ್ತು ಶನಿವಾರವೇ ಬಂದಿದೆ ನೋಡಿ ಏಕಾದಶಿ ತಿಥಿ. ಈ ಏಕಾದಶಿ ತಿಥಿಯನ್ನು ಯೋಗಿನಿ ನಾಮ ಏಕಾದಶಿಯ ರೂಪದಲ್ಲಿ ನಾವು ಆಚರಣೆ ಮಾಡುವುದರಿಂದ, ಹಾಗಂತ ಎಷ್ಟು ಜನ ಯೋಗಿನಿಯರಿದ್ದಾರೆ? ಯೋಗಿನಿಯನ್ನು ನಾವು ಚಿಂತನೆ ಮಾಡುವಾಗ 64 ಜನ ಯೋಗಿನಿಯರಿದ್ದಾರೆ ಅಂತ ಹೇಳ್ತೇವೆ. ಈ 64 ಜನ ಯೋಗಿನಿಯರಿಗೂ ಸಹಿತವಾಗಿ ಅನುಕೂಲ ಏಕಾದಶಿ ತಿಥಿಯಿಂದ. ಜೊತೆಯಲ್ಲಿ 64 ಜನ ಯೋಗಿನಿಯರು ಸಹಿತವಾಗಿ ನಮಗೆ ಅನುಗ್ರಹವನ್ನು ಮಾಡ್ತಾರೆ.